Difference between attitude and aptitude. Aptitude is learn and grasp thing or a person. ನಿರ್ದಿಷ್ಟ ವಿಷಯವನ್ನು ಕಲಿಯಲು ನಿರ್ದಿಷ್ಟ ವಿಷಯವನ್ನು ಕಲಿಯಲು ನಿರ್ದಿಷ್ಟ ವಿಷಯವನ್ನು ಕಲಿಯಲು ಹಾಗೂ ಗ್ರಹಿಸಲು ಹಾಗೂ ಗ್ರಹಿಸಲು ಹಾಗೂ ಗ್ರಹಿಸಲು ಇರುವ ಇರುವ ಆಂತರಿಕ ಸಾಮರ್ಥ್ಯವಾಗಿದೆ ಆಂತರಿಕ ಸಾಮರ್ಥ್ಯವಾಗಿದೆ. ದೃಷ್ಟಿಕೋನವು ದೃಷ್ಟಿಕೋನವು ಒಬ್ಬ ವ್ಯಕ್ತಿ ಒಂದು ವಿಷಯ ಒಬ್ಬ ವ್ಯಕ್ತಿ ಒಂದು ವಿಷಯ ಅಥವಾ ಒಂದು ಸ್ಥಳದ ಬಗ್ಗೆ ಒಂದು ಸ್ಥಳದ ಬಗ್ಗೆ ಈಗಾಗಲೇ ನಾವು ಹೊಂದಿರುವ ಈಗಾಗಲೂ ನಾವು ಹೊಂದಿರುವ ಪರ ಅಥವಾ ವಿರೋಧ ಅಭಿಪ್ರಾಯವಾಗಿದೆ ಪರ ಅಥವಾ ವಿರೋಧ ಅಭಿಪ್ರಾಯವಾಗಿದೆ. ಅಟಿಟ್ಯೂಡೇ ಬೇರೆ, ಅಪ್ಟಿಟ್ಯೂಡೇ ಬೇರೆ. Okay, attitude is different, aptitude is different. Aptitude is the inner ability to learn or grasp certain things, okay, but uh, attitude is predisposition towards a place, thing or a person. Next, ಕಲಿಯಲು ಬೇಕಾದ ಆಸಕ್ತಿ. ನೋಡಿ, ಕಲಿಯಲು ಬೇಕಾದ ಸಾಮರ್ಥ್ಯವು ಅಭಿಕ್ಷಮತೆಯಾದರೆ ಕಲಿಯಲು ಬೇಕಾದ ಸಾಮರ್ಥ್ಯವು ಅಭಿಕ್ಷಮತೆಯಾದರೆ ಕಲಿಯಲು ಬೇಕಾದ ಇಚ್ಛಾಶಕ್ತಿ ಅಥವಾ ಆಸಕ್ತಿಯು ಕಲಿಯಲು ಬೇಕಾದ ಇಚ್ಛಾಶಕ್ತಿ ಅಥವಾ ಆಸಕ್ತಿಯು ದೃಷ್ಟಿಕೋನವಾಗಿದೆ. ಕಲಿಯಲು ಬೇಕಾದ ಸಾಮರ್ಥ್ಯವು ಅಭಿಕ್ಷಮತೆಯಾದರೆ ಕಲಿಯಲು ಬೇಕಾದ ಆಸಕ್ತಿ ಅಥವಾ ಇಚ್ಛಾಶಕ್ತಿ Aptitude is fixed. Aptitude is fixed. Okay, it determines it uh, determines or uh, it continues it continues it continues entire life entire life. ಹೌದಾ? ಕನ್ನಡದಲ್ಲಿ ಹೇಳ ಇನ್ನೊಂದ್ಸಲ. ಏನು? ಕಲಿಯಲು ಬೇಕಾದ ಸಾಮರ್ಥ್ಯವು ಅಭಿಕ್ಷಮತೆಯಾದರೆ ಕಲಿಯಲು ಬೇಕಾದ ಆಸಕ್ತಿ ಅಥವಾ ಇಚ್ಛಾಶಕ್ತಿಯು ದೃಷ್ಟಿಕೋನವಾಗಿದೆ.
ಏನ್ ಹಂಗಂದ್ರೆ ಹಂಗಂದ್ರೆ ಏನು? ಕೆಲವರಿಗೆ ಆಸಕ್ತಿ ಇರ್ತದೆ, ಸಾಮರ್ಥ್ಯ ಇರೋದಿಲ್ಲ. ಕೆಲವರಿಗೆ ಸಾಮರ್ಥ್ಯ ಇರ್ತದೆ, ಆಸಕ್ತಿ ಇರೋದಿಲ್ಲ. ಅಲ್ಲಿದ್ರೆ ಕಡ್ಡಿ ಇರೋದಿಲ್ಲ, ಕಡ್ಲಿದ್ರೆ ಅಲ್ಲಿ. ಹೆಂಗೆ ಎಕ್ಸಾಂಪಲ್ ನೋಡ್ರಿ ಹೇಳ, ಅಟಿಟ್ಯೂಡ್ ಅಂಡ್ ನೋಡಿ ಡಿಸೈರ್ ಅಂಡ್ ಎಬಿಲಿಟಿ. ಈಗ ನೋಡ್ರಿ, ಅವ್ರಿಗೆ ಎಬಿಲಿಟಿ ಅದ, ಈಗ ಈಗ ಮಕ್ಕಂಡ್ರಲ್ಲ ಕ್ಲಾಸಿಗೆ ಬರ್ಲಾರ್ದಂಗ, ಡಿಸೈರ್ ಇಲ್ಲ, ಅಟಿಟ್ಯೂಡ್ ಇಲ್ಲ. ಅಟಿಟ್ಯೂಡ್ ನೋಡ್ರಿ, ಅವ್ರ ಮನೋಭಾವ ದೃಷ್ಟಿಕೋನ ಹೆಂಗಿದೆ ಕ್ಲಾಸ್ ಬಗ್ಗೆ. ಏ ಚಲ್ತೆ ಚಲ್ತೆ ಹೌದಾ, but they have capacity, they have ability. ಅವ್ರು ಬಂದು ಅಟೆಂಡ್ ಮಾಡ್ಬೋದು ಇಲ್ಲಿ, ಪೂರ್ತಿ ಅಂತ ಪರಿಸ್ಥಿತಿಗೆ ಇಲ್ಲ ಅವರು, ಹೌದಾ? ಕೆಲವ್ರು ಬಂದಿದ್ದಾರೆ, ಕೆಲವ್ರು ಬಂದಿಲ್ಲ ಅಷ್ಟೇ. Okay, that is attitude. Attitude ನೋಡಿ, ನಿನ್ನೆ ಇದಿತ್ತು ರಾಜಮೌಳಿ ಸಿನಿಮಾದ್ದು ಟ್ರೈಲರ್ ಲಾಂಚ್ ಇತ್ತು, ಟೀಸರ್ ಲಾಂಚ್ ನೋಡ್ರಿ, ವಾರಣಾಸಿ ಅಂತ ಮಾಡಿದಾನ ನೋಡ್ರಿ. ಎರಡು ವರ್ಷ ಆಯ್ತು, ಯಾರ್ದು ಮೋಹನ್ ಅವನ ಮಹೇಶ್ ಬಾಬು, ಮಹೇಶ್ ಬಾಬು ಸಿನಿಮಾ ಒಂದಿಲ್ಲ. ಇನ್ನ ಎರಡು ವರ್ಷ ತನಕ ಸಿನಿಮಾ ಬರೋಲ್ಲ, ಮತ್ತೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ರಿಲೀಸ್ ಅದು. ನಾಲ್ಕು ವರ್ಷ ಬೇಕು. ನಾಲ್ಕು ವರ್ಷದಲ್ಲಿ ತೆಗಿಯೋನು ಅವ್ನು ರಾಜ್ ರವಿತೇಜನ್ ಅಂತವ್ರು ಒಂದ್ ಏಳೆಂಟು ಸಿನಿಮಾ ತೆಗೆದು ಬಿಡ್ತಾರೆ. ನಾಲ್ಕು ವರ್ಷ ಒಂದು ಸಿನಿಮಾ ಮಾಡ್ಬೇಕಂತಂದ್ರೆ ಅವನ ಹತ್ರ ಎಬಿಲಿಟಿ ಅದ, ಆದ್ರ ಆ ಡಿಸೈರ್ ಬೇಕು, ಆ ಡಿಸೈರ್ ಬೇಕು. ನಿಮಗೆ example Yash, K G F one K G F two ಮಾಡ್ಬೇಕಾದ್ರೆ ತ್ರೀ ಟು ಫೋರ್ ಇಯರ್ಸ್ ಬೇಕಾಯ್ತು ನೋಡ್ರಿ. ನಾಲ್ಕೈದು ವರ್ಷದಲ್ಲಿ ಒಂದೇ ಸಿನಿಮಾ ಒಂದು K G F one K G F two, ಅದು ಬಿಟ್ಟು ಮತ್ತೆ ಈಗ ಎರಡು ವರ್ಷ ಮೇಲೆ ಆಯ್ತು ಸಿನಿಮಾನೇ ಇಲ್ಲ. ಆ ಸಿನಿಮಾ ಮಾಡ್ಬೇಕಾದಾಗ ನೋಡ್ರಿ, ಯೋಚನೆ ಮಾಡ್ರಿ, ಆಟಿಟ್ಯೂಡ್ ಅಂದ್ರೆ ಏನಂತ. ಇದಕ್ಕಿಂತ ಎಕ್ಸಾಂಪಲ್ ನಾನು ಹೆಂಗ್ ಹೇಳ್ಬೋದು ಅಂತಂದ್ರೆ, ಕನ್ನಡದಲ್ಲಿ ನೂರಾರು ಜನ ನಟರಾರ, ನೂರಾರು ಜನ character character artist, okay character artist ಅದೇ ಅಂಡ್ ಆಕ್ಟರ್ಸ್. ನೂರು ಸಿನಿಮಾ ತೆಗೆದವ್ರ ಹತ್ರನೂ ನೂರು ಕೋಟಿ ರೊಕ್ಕ ಇಲ್ಲ. ಅವ್ನು ತೆಗೆದಿರೋದು ಇಪ್ಪತ್ತೈದು ಇಪ್ಪತ್ತಾರು ಸಿನಿಮಾ. ನೋಡ್ರಿ ಹೆಂಗಿದೆ. ಕೆ ಜಿ ಎಫ್ ಒನ್ ಮಾಡಿದಾಗ ಅವ್ನು ಏನ್ ಮಾತಾಡಿದಂತ, ಇಪ್ಪತ್ತು ಕೋಟಿ ರೂಪಾಯಿ ಮಾತಾಡಿದಂತ ರೆಮ್ಯುನರೇಷನ್, ಇಪ್ಪತ್ತು ಕೋಟಿ. ಓಕೆ, ಎರಡನೇದಿತ್ತಲ್ಲ, ಎರಡನೇ ಭಾಗ ಸಿನಿಮಾ ಮಾಡ್ಬೇಕಾದ್ರೆ ಬಂದ್ ಪ್ರಾಫಿಟ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ಶೇರ್ ಕೊಡ್ರಂತ, ಟ್ವೆಂಟಿ ಪರ್ಸೆಂಟ್ ಶೇರ್ ಬಂದ್ ಪ್ರಾಫಿಟ್ ಅಲ್ಲಿ. ಸಿನಿಮಾ ತೌಸಂಡ್ ಕ್ರೋರ್ಸ್ ಅರ್ನ್ ಮಾಡಿತು. ತೌಸಂಡ್ ಕ್ರೋರ್ಸ್ ಟ್ವೆಂಟಿ ಪರ್ಸೆಂಟ್ ಅಂದ್ರೆ ಎಷ್ಟು? ಎರಡ್ನೂರು ಕೋಟಿ. ಎರಡ್ನೂರು ಕೋಟಿಯಲ್ಲಿ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹೋಗುತ್ತೆ, ತರ್ಟಿ ಪರ್ಸೆಂಟ್ ಅರವತ್ತು ಕೋಟಿ ಹೋಯ್ತು. ಇನ್ನೆಷ್ಟು ಉಳಿತು? ನೂರ ನಲ್ವತ್ತು ಕೋಟಿ ಉಳಿತು ಒಂದು ಸಿನಿಮಾದಿಂದ. ಒಂದು ಸಿನಿಮಾದಿಂದ. ನಿಮ್ ಸಿನಿಮಾ ಒಂದೇ ಮಾಡ್ತಾನೆ, ನಾನು ಬೇರೆ ಎಲ್ಲಿ ಕಾಣಿಸ್ಕೊಳ್ಳಲ್ಲ, ಬೇರೆ ಏನು ಮಾಡಲ್ಲ, ಸಿನಿಮಾ ಒಂದೇ ಮಾಡ್ತೀನಿ, ನನಗೆ ಟ್ವೆಂಟಿ ಪರ್ಸೆಂಟ್ ಶೇರ್ ಕೊಡ್ರಿ. ಸೇಮ್ ಪುಷ್ಪ ಒನ್ ರೆಮ್ಯುನರೇಷನ್ ತಗೊಂಡ್ ಮಾಡಿದ್ದ, ಪುಷ್ಪ ಟು ತರ್ಟಿ ಪರ್ಸೆಂಟ್ ಅದರಲ್ಲಿ ಶೇರ್ ಒಂದು ತರ್ಟಿ ಪರ್ಸೆಂಟ್ ಮುನ್ನೂರು ಕೋಟಿ. ಹೆಂಗ್ ಪಾಸಿಬಲ್ ಇದು? ಆಟಿಟ್ಯೂಡ್, ರಿಸ್ಕ್ ತಗೊಳಕ್ ರೆಡಿ ಇರ್ಬೇಕು.
ಸಾಮರ್ಥ್ಯ ಎಲ್ಲರಿಗಿದೆ, ಆಸಕ್ತಿ ಇರ್ಬೇಕಲ್ಲ, ಇಚ್ಛಾಶಕ್ತಿ ಇರ್ಬೇಕಲ್ಲ. ಇವಾಗ ನೋಡಿ, ನನಗೆ ಪಾಠ ಮಾಡೋ ಸಾಮರ್ಥ್ಯ ಇದೆ, ನಾನು ಊರ್ ಬಿಟ್ಟು ಇಲ್ಲಿ ಬರೋದಿಲ್ಲ, ನಮ್ಮ ಊರಾಗೆ ಅಲ್ಲೇ ಬೇವಿನ ಗಿಡದ ಕೆಳಗಡೆ ಕೂತ್ಕೊಂಡು ಜನಕ್ಕೆಲ್ಲ ಎಥಿಕ್ಸ್ ಹೇಳತ್ನಂತಂದ್ರೆ ಹಾಡಾಡಕ್ ಬ ನೋಡಿ, ಬಾಲಸುಬ್ರಹ್ಮಣ್ಯಗೆ ಹಾಡಾಡಕ್ ಬರ್ತಿತ್ತು, ಟ್ಯಾಲೆಂಟ್ ಇತ್ತು, ಎಲ್ಲ ಇತ್ತು. ಹಾ, ಅಲ್ಲೇ ಮನೆಗೆ ಆಡ್ಕೊಂತ ಕೂತ್ಕೊಂಡಿದ್ದಂದ್ರೆ, ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ ಬರ್ತಂತೇಳಿ ಅಲ್ಲೇ ಹೆಂಡತಿ ಅಂಜಲಿ ಮುಂದೆ ಕ್ರಿಕೆಟ್ ಆಡ್ಕೊಂತ ಕೂತ್ಕೊಂಡಿದ್ದಂದ್ರೆ, is it possible to become master blaster ಆಗ ಸಾಧ್ಯನಾ? Highly impossible. ಈಗ ನಾನು ಇಷ್ಟು ಈ ಲೆವೆಲ್ ನೋಡಿ, ಇಲ್ಲಿ ಯಲಹಂಕಕ್ಕೆ ಯಾರು ಹೋಗ್ತಾರಪ್ಪ, ಇಲ್ಲಿ ಯಾರು ಹೋಗಿ ಪಾಠ ಮಾಡ್ತಾರೆ? Is it possible to come yeah? ಹೌದಲ್ರಿ? Is it possible? Desire ಇಲ್ಲ, ಆಟಿಟ್ಯೂಡ್ ಇಲ್ಲ. ನೋಡ್ರಿ, ಎಲ್ಲ ತುಂಬಾ ಜನ ಅದಕ್ಕೆ which is greater than which is great, attitude or aptitude ಅಂದ್ರೆ ಆಟಿಟ್ಯೂಡ್ is great ಅಂತ ಹೇಳ್ತಾರೆ. But because we don't have equal talent everybody actually, but we have the opportunity to gain equal attitude. ಎಲ್ಲರಿಗೆ ಈಕ್ವಲ್ ಆಪ್ಟಿಟ್ಯೂಡ್ ಇಲ್ಲ, ಈಕ್ವಲ್ ಟ್ಯಾಲೆಂಟ್ ಇಲ್ಲ, ಆದ್ರೆ ಆಟಿಟ್ಯೂಡ್ ಅನ್ನ ರೂಢಿಸ್ಕೊಳ್ಳೋದಕ್ಕೆ ಈಕ್ವಲ್ ಅವಕಾಶ ಇದೆ. ತುಂಬಾ ಜನಕ್ಕೆ ಗೊತ್ತಿಲ್ಲ ಇದು. ಹೌದಾ? Aptitude is ability. Okay, ಸರಿ, what happen here people, ಈಗ ನೀವು ಯಾರನ್ನ ತಗೊಳ್ಳಿ, ಅಡ್- ಅಲ್ಲಿ ಏನಿದೆ ಆಟಿಟ್ಯೂಡ್ ಇದ್ದದಕ್ಕೆ ಅವ್ರು ಸಾಧನೆ ಮಾಡಕ್ಕಾಗ್ಯದ, ಇಲ್ಲಾಂದ್ರೆ ಆಗ್ತಿದ್ದಿಲ್ಲ. ನಮಗೆ ಪಿ ಯು ಸಿ ಅಲ್ಲಿ ಒಬ್ಬ ಫಸ್ಟ್ ಓದ್ಬೇಕಾದಾಗ ಇಂಗ್ಲಿಷ್ ಲೆಕ್ಚರರ್ ಇದ್ರು, ಪ್ರಕಾಶ್ ಅಂತೇಳಿ, ಬಹಳ ಟ್ಯಾಲೆಂಟೆಡ್, ಬಹಳ ಟ್ಯಾಲೆಂಟೆಡ್. ಅವನು ನಮ್ಮ ಒಂದು ಚಾಕ್ ಪೀಸ್ ತಿಳ್ಕೊಂಡು ಬಂದ್ಬಿಟ್ಟು ಎಲ್ಲ ಗ್ರಾಮರ್ ಹೇಳ್ತಿದ್ದ, ಒಂದು ಬುಕ್ ನೋಡ್ತಿದ್ದಿಲ್ಲ. ಮುಂಜಾನೆ ಏಳು ನಲವತ್ತೈದು ಕ್ಲಾಸ್ ಇರ್ತಿತ್ತು, ಏಳುವರೆಗೆ ಫುಲ್ಲು ಟೈಟ್ ಆಗಿ ಕುಡಿದು ಅಲ್ಲೆಲ್ಲೇನೋ ಮಲ್ಕೊಂಡ್ಬಿಡ್ತಿದ್ದ. ನೋಡ್ರಿ, ಅವನ ಹತ್ರ ಟ್ಯಾಲೆಂಟ್ ಇತ್ತು, ಡಿಸೈರ್ ಇದ್ದಿಲ್ಲ. ಆಪ್ಟಿಟ್ಯೂಡ್ ಇದೆ, ಆಟಿಟ್ಯೂಡ್ ಇಲ್ಲ. ಈ ಇಲ್ಲಿ ನೋಡ್ರಿ ನೀವು, ಅವನ ಹತ್ರ ಡಿ ಸಿ ಆಗ್ತಕ್ಕಂಥ ಪೊಟೆನ್ಶಿಯಲಿಟಿ ಇರ್ತದೆ, ಹೌದಲ್ಲ? ಏನ್ ಮಾಡ್ತಿರ್ತಾನ ಅವನು? ಯಾವ್ದೋ ಹುಡುಗಿ ಚುನ್ನಿ ಹಿಡ್ಕೊಂಡು ಅಡ್ಡಾಡ್ತಿರ್ತಾನ, ಹೌದಾ? ಹೌದಾ? ದೇಮ ದೇಮ, ಹೌದಾ? ಹೌದಾ? ದೇಕ್ಮಾ ದೇಕ್ಮಾ ದೇಕ್ಮಾ, ಬಾತ್ ಕರ್ಮ ಬಾತ್ ಕರ್ ರೇ ಅವನು. So that is called aptitude ಇದೆ, ಟ್ಯಾಲೆಂಟ್ ಇದೆ, ಆಟಿಟ್ಯೂಡ್ ಹೆಂಗಿದೆ? ಹೌದಾ? Attitude is completely worst. ಏನೇನೋ ಆಗ್ಬೇಕಾದವ್ರು ಏನೇನೋ ಆಗಿದಾರ, ಕಾರಣ ಆಟಿಟ್ಯೂಡ್ ಎಲ್ಲ ಇರ್ತದ. ನೋಡಿರ್ಬೇಕಾದ್ರೆ ಊರಾಗ ಕುತ್ಕೊಂಡು ಸೋನಿಯಾ ಗಾಂಧಿ ಆ ಏನ್ ಮಾಡ್ಬೇಕಾಗಿತ್ತು, ರಾಹುಲ್ ಗಾಂಧಿ ಏನ್ ಮಾಡ್ಬೇಕಿತ್ತು ಎಲ್ಲ ಹೇಳ್ತಾರ ಅವರು, ಭಾರಿ ಬುದ್ಧಿವಂತರು ಇರ್ತಾರ. ಹ ಇವ್ರ ಏನ್ ಮಾಡಿದಾರ ಅಂತ, ಸೋನಿಯಾ ಗಾಂಧಿ ಏನ್ ಮಾಡ್ಬೇಕಾಗಿತ್ತು ಅಂತ ಹೇಳ್ತಾರ. ಮೋದಿ ಏ ಮೋದಿ ಹಂಗ ತಪ್ಪದ, ಹಂಗ್ ಮಾಡ್ಬಾರ್ದಂಗ, ಮತ್ತೆ ಏನ್ ಮಾಡ್ಬೇಕಿತ್ತು? ಇವ್ರ ಹತ್ರ ಎಲ್ಲ ಇದೆ, ಬುದ್ಧಿ ಇದೆ, ಬಟ್ ಇವ್ರದ್ದು ಏನಿಲ್ಲ, ಆಟಿಟ್ಯೂಡ್ ಚೆನ್ನಾಗಿಲ್ಲ. They have talent. ನೋಡಿ, ಜನಾರ್ದನ್ ರೆಡ್ಡಿ ಅವನ ಹತ್ರ ಎಂತ ಟ್ಯಾಲೆಂಟ್ ಇದೆ ಗೊತ್ತಾ? ಅಪ್ಪಿ ತಪ್ಪಿ ಆ ಟ್ಯಾಲೆಂಟ್ ಅನ್ನ ಒಳ್ಳೆ ಕೆಲ್ಸಕ್ಕೆ ಏನಾದ್ರು ಬಳಸ್ಕೊಂಡ್ಬಿಟ್ಟಿದ್ನಾದ್ರಿಗಿನ ಅವ್ನ್ ಬಳ್ಳಾರಿನ ಸ್ವಿಟ್ಜರ್ಲ್ಯಾಂಡ್ ಮಾಡಿಬಿಡುವಾಗಿತ್ತು. ಅವನು ಆ ಟ್ಯಾಲೆಂಟ್ ಅನ್ನ used for other things. Attitude. Okay, And most intellectual people ನಾವು ನೋಡಿದ್ವಿ ಈಗ ಈ ಬಾಂಬ್ ಬ್ಲಾಸ್ಟ್ ಮಾಡಿರ್ತಕ್ಕಂಥವ್ರು ಕೂಡ ಅಷ್ಟೇ, ಅವ್ರ ಹತ್ರ ಟ್ಯಾಲೆಂಟ್ ಇದೆ, ಬುದ್ಧಿವಂತಿಕೆ ಇದೆ, ಅಟಿಟ್ಯೂಡ್ ಹೆಂಗಿದೆ ಹೋಯ್ತು. ಅಷ್ಟು ಟ್ಯಾಲೆಂಟ್ ಅನ್ನ ಅವರು ಎಂತ ಕೆಲ್ಸಕ್ಕೆ ಬಳಸ್ಕೊಂಡ್ಬಿಟ್ರು, ಮನುಕುಲದ ನಾಶಕ್ಕಾಗಿ, ಮಾನವ ಜನಾಂಗದ ನಾಶಕ್ಕಾಗಿ ಬಳಸ್ಬಿಟ್ರು. So that is absolutely wrong. ಅದಕ್ಕ ಆಪ್ಟಿಟ್ಯೂಡ್ ಅಂದ್ರೆ ಏನು? Aptitude is nothing but ability to learn. Attitude is desire to learn. People must have desire. Okay, right. Aptitude is fixed. It comes by birth. It comes by birth. It continues entire life. And it, it ನೋಡಿ, aptitude is fixed. It comes by birth and continues entire life. It comes, it comes by birth. ಹುಟ್ಟಿನಿಂದನೇ ಬಂದಿರ್ತದ ಅದು. ನೈಂಟಿ ಫೈವ್ ಪರ್ಸೆಂಟ್ ಹುಟ್ಟಿನಿಂದನೇ ಬಂದಿರುತ್ತೆ. ಎಲ್ಲೋ ಒಂದು ಫೈವ್ ಪರ್ಸೆಂಟ್ ಏನೋ ಎನ್ವಿರಾನ್ಮೆಂಟ್ ಆಗಿರ್ಬೋದು, ಇಲ್ಲ ಅಂತಲ್ಲ. ನೈಂಟಿ ಫೈವ್ ಪರ್ಸೆಂಟ್ ಟ್ಯಾಲೆಂಟ್ ಅನ್ನೋದು ಬೈ ಬರ್ತ್ ಬಂದ್ಬಿಟ್ಟಿರ್ತದೆ. ಕೆಲವರಿಗೆ ಜೀನ್ಸ್ ಅಲ್ಲಿ ಇರ್ತದೆ ನೋಡ್ರಿ, ಬೇಕಾದ್ರೆ ಆಕ್ಟರ್ಗಳ ಮಕ್ಕಳು ಆಕ್ಟರ್ ಆಗ್ತಾರೆ, ಸಿಂಗರ್ ಮಕ್ಕಳು ಸಿಂಗರ್ ಆಗ್ತಾರೆ, ಆಲ್ಮೋಸ್ಟ್ ಆಲ್ ಜಾಸ್ತಿ ರಾಜಕಾರಣಿಗಳ ಮಕ್ಕಳು ರಾಜ ಇದು ಜೀನ್ಸ್ ಅಲ್ಲಿ ಬಂದ್ಬಿಟ್ಟಿರ್ತದೆ ಅವನಿಗೆ ಬೈ ಬರ್ತ್. ಬಟ್ ರಾಜ್ಕುಮಾರ್ ಮಕ್ಕಳು ಎಲ್ಲರೂ ಆಕ್ಟರ್ಸ್, ಮೊಮ್ಮಕ್ಕಳು ಆಕ್ಟರ್ಸ್, ಎಲ್ಲಿಂದ ಬಂತು? ಬೈ ಬರ್ತ್ ಬಂದ್ಬಿಟ್ಟದ ಅವ್ರಿಗೆ ನಟನೆ. ಅವ್ರು ಯಾವ್ದು ಕ್ಲಾಸಿಗೆ ಸೇರ್ಕೊಂಡು ಏನ್ ಕಲಿಯೋದ್ ಬೇಕಾಗಿಲ್ಲ. ಚಿರಂಜೀವಿ ಮಗ ಹೀರೋ, ಹೌದಿಲ್ರಿ? ಬಾಲಕೃಷ್ಣನ್ ಮಕ್ಕಳು ಹೀರೋ, ಎನ್ ಟಿ ರಾಮಾರಾವ್ ಅವರಪ್ಪ ಹೀರೋ, ಹೌದಿಲ್ರಿ? ಎಲ್ಲ ನೋಡ್ರಿ ಈ ತೆಲುಗಲ್ಲಿ ಎಲ್ಲ ಅವ್ರ್ಯಾರ ಮನ್ಯಾಗ. ಚಿರಂಜೀವಿ ಮನ್ಯಾಗ ಎಷ್ಟು ಮಂದಿ ಹೀರೋಗಳು, ಅಲ್ಲು ಅರ್ಜುನ್ ಅವನೇ, ಅಲ್ಲು ಶಿರೀಶ್ ಅವನೇ, ಆ ರಾಮ್ ಚರಣ್ ತೇಜ, ಪವನ್ ಕಲ್ಯಾಣ್, ಇವ್ನು ಎಲ್ಲ ಎಲ್ಲ ಯಾಕಂದ್ರೆ ಹೇಳಿ, so that comes by birth. Talent comes by birth. Amitabh Bachchan ಅವನ ಮಗ ಅಭಿಷೇಕ್ ಬಚ್ಚನ್, ಆ so it comes by birth, it continues entire life. ಅದೇನು ಡಿಸ್ಟರ್ಬ್ ಆಗಲ್ಲ. ಒಂದ್ ವೇಳೆ ನೀವು ಮಾನಸಿಕ ಆದ್ರೆ, ಎಕ್ಸ್ಟೆಂಟ್ ಆಗಿ ಏನಾದ್ರೂ ಒಂದು ಪೆಟ್ಟಾದ್ರೆ ಮಾತ್ರ ಅದು ಹೋಗುತ್ತೆ ಆಗ್ಲಿ, ಆರ್ ಎಲ್ಸ್ ಅದು ಹೋಗಲ್ಲ. ಬಟ್ ಅಟಿಟ್ಯೂಡ್ ಹಂಗಲ್ಲ, ಅಟಿಟ್ಯೂಡ್ ಹಂಗಲ್ಲ. Attitude changes, attitude changes, aptitude change ಆಗಲ್ಲ. ಏನ್ರಿ ಅಪ್ಟಿಟ್ಯೂಡ್ ಚೇಂಜ್ ಆಗಲ್ಲ, ಅಟಿಟ್ಯೂಡ್ ಚೇಂಜ್ ಆಗ್ತದೆ. ಹೆಂಗ್ ಚೇಂಜ್ ಆಗ್ತದೆ? Can anybody tell me how attitude changes? Attitude changes based on based on life experiences and learning. Life experiences, experiences and learning. ಕಲಿಕೆ ಮತ್ತು ಜೀವನದ ಅನುಭವಗಳ ಆಧಾರದ ಮೇಲೆ ಹೇಳ್ರಿ ನೋಡ, ಮತ್ತೆ ಆಟಿಟ್ಯೂಡ್ ಹೆಂಗ್ ಚೇಂಜ್ ಆಗ್ತದೆ? ಈಗ ನೋಡಿ ಒಂದು ಎಕ್ಸಾಂಪಲ್ ಹೇಳ್ರಿ. ಇಮಿಡಿಯೇಟ್ ಚೇಂಜ್ ಆಗ್ತದೆ ಆಟಿಟ್ಯೂಡ್ ಅನ್ನೋದು. ಆಟಿಟ್ಯೂಡ್ ಅನ್ನೋದು ಹೆಂಗ್ ಚೇಂಜ್ ಆಗ್ತದೆ ಅಂತಂದ್ರೆ, so it changes immediately. How you know, ನಾನು ಬ್ಲಾಕ್ ಟಿಕೆಟ್ ಮಾಡ್ತಾ ಇದ್ದೀನಿ, ಮೊದಲೆಲ್ಲ ಮಾಡ್ತಿದ್ರು, ಈಗಿಲ್ಲ. ಬ್ಲಾಕ್ ಟಿಕೆಟ್ ಮಾಡ್ತಿರ್ತಾನೆ ಸಿನಿಮಾ ಟಾಕೀಸ್ ಮುಂದ್ಗಡೆ. ಒಬ್ಬನ ಯಾರೋ ಬರ್ತಾನೆ, ಟಿಕೆಟ್ ಕೇಳ್ತಾನೆ, ಎಷ್ಟು ಕೊಂತ ಕೇಳ್ತಾನೆ. ಎರಡ್ನೂರು ರೂಪಾಯಿ ಟಿಕೆಟ್ ಐದ್ನೂರು ರೂಪಾಯಿ ಮಾರ್ತಿರ್ತೀಯ, ಆಯ್ತು ನನಗೆ ಒಂದ್ ಐದು ಟಿಕೆಟ್ ಕೊಡು ಅಂತ ಹೇಳ್ತಾನೆ. ಹಾ, ಆ ಟಿಕೆಟ್ ತಗೋತಾನೆ. ಆ ಟಿಕೆಟ್ ತಗೊಂಡು ನಿಂಗೆ ಹೋಗ್ತಿರ್ತಾರಲ್ಲ, ಇನ್ನೊಬ್ಬ ಬಂದು ತಗೋತಿರ್ತಾನೆ. ನೀನ್ ಎಲ್ಲರಿಗೂ ಕಾನ್ಫಿಡೆನ್ಸ್ ಅಲ್ಲಿ ಮಾಡ್ತಿರ್ತೀಯ, ಇನ್ನೊಬ್ಬ ಬಂದು ಹೇಳ್ತಾನೆ, ಲೇ ಅಲ್ಲಿ ಬಂದಿದ್ದಾನಲ್ಲ ಟೋಪಿ ಹಾಕಿದಾನಲ್ಲ ಅವ್ನ್ ಪೊಲೀಸ್ ಕಣಲೆ, ಅವ್ನ್ ಮಫ್ತಿಯಲ್ಲಿ ಬಂದಿದ್ದಾನ ಅಂತೇಳಿ ಹೇಳ್ತಾನೆ. ಈಗ ನೀನ್ ಅಲ್ಲಿ ಇರ್ತೀಯ, ಆ ಕಾನ್ಫಿಡೆನ್ಸ್ ಇರುತ್ತೆ ನಿನಗೆ. ಅವ್ನು ಬಂದು ಟಿಕೆಟ್ ಕೇಳಿದ್ರೆ ನೀನು ಕೊಡ್ತೀಯ ನೀನು? ಕೊಡೋದಿಲ್ಲ ನೀನು. ಆಟೋಮೆಟಿಕಲಿ ನೀನು ಚೇಂಜ್ ಆಗ್ತೀಯ, Attitude ಚೇಂಜ್ ಆಗ್ತದೆ based on learning and life experiences. ಒಂದ್ಸಲ ಪೊಲೀಸ್ ಹಿಡ್ಕೊಂಡು ಹೋಗಿ ನಿನ್ನನ್ನು ಒದ್ದ ಮೇಲೆ ನೀನು ಮತ್ತೆ ಅಲ್ಲಿ ಬ್ಲಾಕ್ ಟಿಕೆಟ್ ಮಾರ್ತೀಯ, ಹೆದರ್ತೀಯ ಅವಾಗ. ಓಕೆ, there is a ಬೇರೆ ಆಗ್ತದೆ. ಅಂಡ್ ಸೊ ಸಾವಿರ ವಿದ್ಯಾರ್ಥಿಗಳಲ್ಲಿ ಒಬ್ಬನು ಮಾತ್ರ success ratio is very less. You know that in cricket, in cinema, in U P S C, in politics, success ratio is very less. Cricket ನಲ್ಲಿ ತುಂಬಾ ಕಡಿಮೆ. ಎಲ್ಲಿ ನೋಡಿ ಎಷ್ಟು ಜನ, ಲಕ್ಷಕ್ಕೊಬ್ಬನಲ್ಲ ಕೋಟಿಗೊಬ್ಬನು ಅಲ್ರಿ. ಹನ್ನೊಂದು ಜನ ಆಟಗಾರರಾಗಬೇಕಂದ್ರೆ ಅದ್ ನೂರ ನಲವತ್ತು ಕೋಟಿ ಮಂದಿಯಲ್ಲಿ ಎಷ್ಟು ಕೋಟಿಗೊಬ್ಬನಂದ್ರೆ ನೂ ಹದ್ನಾ ಅಟ್ಲೀಸ್ಟ್ ನೂರ ನಲವತ್ತು ಮಂದಿ ಆದ್ರೂ ಇರ್ಬೇಕಲ್ಲ. ಕೋಟಿಗೊಬ್ಬನಾದ್ರು, ಕೋಟಿಗೊಬ್ಬನು ಇಲ್ಲ, ಹಾ ಹತ್ತು ಕೋಟಿಗೊಬ್ಬನು. ಸಿನಿಮಾಗಳು ಅಷ್ಟೇ, ಸಿನಿಮಾಗಳಲ್ಲಿ ತುಂಬಾ ಜನ ಬರ್ತಾರೆ, ತುಂಬಾ ಜನ ಹೋಗ್ತಾರೆ, ಹೌದಲ್ರಿ? ನೋಡ್ರಿ, ರಘುವೀರ್ ಅಂತ ಸಿನಿಮಾ ತೆಗೆದಿದ್ದ ರಘುವೀರ್, ಚೈತ್ರದ ಪ್ರೇಮಾಂಜಲಿ, ಶೃಂಗಾರ ಕಾವ್ಯ, ಒಳ್ಳೊಳ್ಳೆ ಸಿನಿಮಾ ಮಾಡಿದ್ದ ಅವನು. ಅರ್ಲಿ ಏಜ್ ಅಲ್ಲಿ ಸತ್ತೋದ. Health was upset, he died. ಕುಡಿದು ಬೇರೆ ಬೇರೆ ಚಟಗಳು ಇದ್ದು, ಮತ್ತೆ ಅವೆಲ್ಲ ಚಟಗಳು ಬಹಳ ಚಟ, ಹೌದ್ರ, ಬಹಳ ಚಟ, ಹೌದ. ಸೊ that is collapse. ಹ್ಮ್ ಅದಕ್ಕೆ ಅದೇ ಚಟ ಅಂತಾರ, ಇದಿರಬಾರ್ದಂತ. ಹಾ, ಅದಿದ್ರೆ ಏನು, ಸೊ ಎಚ್ ಐ ವಿ ಬರ್ತದೆ, ಮತ್ತೆ ಬೇರೆ ಬೇರೆ S T D, S T D ಏನಂತ, S I, S T I, ಹಾ S T D, S T D ಅಂತ. ಹಾ, that is half it happens. ಹೆಂಗ ಅಂತಂತಂದ್ರೆ ಆಟಿಟ್ಯೂಡ್, ಟ್ಯಾಲೆಂಟ್ ಎರಡು ಜೊತೆ ಜೊತೆಗೆ ಹೋದ್ರೇನೆ ಏನಾದ್ರು ಮಾಡಕ್ ಸಾಧ್ಯ.